ಕೇಂದ್ರ ಸರ್ಕಾರವು ಲಾರಿಗಳ ಫಿಟ್ನೆಸ್ ಸರ್ಟಿಫಿಕೇಟ್ ಎಫ್‌ಸಿ ಶುಲ್ಕವನ್ನು ನವೆಂಬರ್ 17ರಿಂದ ಗಣನೀಯವಾಗಿ ಹೆಚ್ಚಿಸಿರುವ ಹಿನ್ನೆಲೆಯಲ್ಲಿ ಹಾಸನದ ಗೂಡ್ಸ್ ಶೆಡ್ ಲಾರಿ ಮಾಲೀಕರ ಸಂಘದ ನೇತೃತ್ವದಲ್ಲಿ ಶನಿವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ನಡೆಯಿತು. ಹೆಚ್ಚಿದ ಶುಲ್ಕದಿಂದ ವಾಹನ ಮಾಲೀಕರ ಬದುಕೇ ಅಸ್ತವ್ಯಸ್ತವಾಗಲಿದೆ ಅಂತ ಆರೋಪಿಸಿದ ಲಾರಿ ಮಾಲೀಕರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಇಂಧನದ ದಿನನಿತ್ಯ ಏರಿಕೆಯಾಗುತ್ತಿರುವ ಬೆಲೆ, ಸ್ಪೇರ್ ಪಾರ್ಟ್ಸ್ಗಳ ದುಬಾರಿ, ಇನ್ಶೂರೆನ್ಸ್ ವೆಚ್ಚ, ಟೋಲ್ ಶುಲ್ಕ, ರಿಪೇರಿ ಹಾಗೂ ವಾಹನ ನಿರ್ವಹಣೆಗೆ ಬೇಕಾಗಿರುವ ಹಣ, ಇತರೆ ಹೆಚ್ಚಳದಿಂದಲೇ ಲಾರಿ ವಲಯ ಈಗಾಗಲೇ ಭಾರೀ ನಷ್ಟದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಎಫ್‌ಸಿ ಶುಲ್ಕ ಹೆಚ್ಚಳ ಲಾರಿ ಮಾಲೀಕರ ಮೇಲೆ ಅಸಹನೀಯ ಹೊರೆ ಸೃಷ್ಟಿಸಿದೆ ಅಂತ ಅವರು ಕಿಡಿಕಾರಿದರು. ಅಪಾರ ಬಂಡವಾಳ ಹೂಡಿ ದಿನರಾತ್ರಿ ಶ್ರಮಿಸಿ ಸಾಗಾಣಿಕೆ ಸೇವೆ ನಿಭಾಯಿಸುತ್ತಿರುವ ಲಾರಿ ಮಾಲೀಕರು ಮತ್ತು ಚಾಲಕರ ಬದುಕು ಈಗಾಗಲೇ ಆವರ್ತಕ ಸಾಲದ ಚಕ್ರದಲ್ಲಿ ಸಿಲುಕಿದೆ. ಇದಕ್ಕೆ ಎಫ್‌ಸಿ ಶುಲ್ಕ ಏರಿಕೆ ಮತ್ತೊಂದು ಬಿಗಿ ಹೊಡೆತ ಅಂತ ಪ್ರತಿಭಟನಾಕಾರರು ದೂರು ನೀಡಿದರು. ನಿಲ್ದಾಣದಿಂದ ದಾಸ್ತಾನುವರೆಗೆ ದೇಶದ ಗೂಡ್ಸ್ ಸಾಗಣೆ ಸೇವೆಯನ್ನ ನಾವೇ ನಿಭಾಯಿಸ್ತೇವೆ. ನಮ್ಮ ಮೇಲೆ ಈ ರೀತಿ ಶುಲ್ಕದ ಭಾರ ಹಾಕೋದು ನ್ಯಾಯಕ್ಕೆ ವಿರುದ್ಧ. ಸರ್ಕಾರದ ನೀತಿಯು ವಾಹನ ವಲಯವನ್ನೇ ಕುಸಿತಕ್ಕೆ ತಳ್ಳುತ್ತಿದೆ ಅಂತ ದೂರಿದರು. ಜನಸಾಮಾನ್ಯರಿಗೆ ಅಗತ್ಯವಿರುವ ಪ್ರತಿಯೊಂದು ವಸ್ತುವಿನ ಬೆಲೆ ಏರಿಕೆಯಲ್ಲೂ ಅಂತಹ ವಸ್ತುಗಳನ್ನು ತಲುಪಿಸುವ ಲಾರಿಗೆ ನೀಡಬೇಕಾದ ಬೆಂಬಲವೇ ಆಗಬೇಕಾದ್ರೆ ಸರ್ಕಾರ ಭಾರವೇ ಹೆಚ್ಚಿಸುತ್ತಿದೆ. ಎಫ್‌ಸಿ ಶುಲ್ಕ ಹಳೆಯದಾಗಿಯೇ ಮುಂದುವರಿಸಬೇಕು ಅಂತ ಒತ್ತಾಯಿಸಿದ್ರು. ಶುಲ್ಕ ಹೆಚ್ಚಳವನ್ನು ತಕ್ಷಣ ಹಿಂಪಡೆಯದೇ ಇದ್ರೆ ರಾಜ್ಯವ್ಯಾಪಿ ಚಳುವಳಿ ನಡೆಸುವ ಬಗ್ಗೆ ಸಂಘ ಎಚ್ಚರಿಕೆಯನ್ನ ನೀಡಿದೆ. ಲಾರಿಗೆ ಹೊರೆ ಹಾಕೋದು ಅಂದ್ರೆ ದೇಶದ ಆರ್ಥಿಕ ಧಮನಿಯೇ ನಿಲ್ಲಿಸುವಂತಾಗಿದೆ. ನಾವು ಮೌನವಾಗಿರುವುದಿಲ್ಲ ಅಂತ ಸಂಘ ಎಚ್ಚರಿಕೆ ನೀಡಿತು. ಇದೇ ವೇಳೆ ಗೂಡ್ಸ್ ಶೆಡ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಸುರೇಶ್ ಕೆಕೆ, ಶೇಖ್ ಅಹಮದ್, ಮಂಜುನಾಥ್ ಸೇರಿದಂತೆ ಹಲವಾರು ನಾಯಕರು, ಹಿರಿಯರು ಹಾಗೂ ಗೂಡ್ಸ್ ಶೆಡ್ ಸದಸ್ಯರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ನಿತಿನ್ ಗಡ್ಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಹಾಸನ್ ಗೂಡ್ಸ್ ಶೆಡ್ ಲಾರಿ ಮಾಲೀಕರಿಗೆ, ಹಾಸನ್ ಗೂಡ್ಸ್ ಶೆಡ್ ಲಾರಿ ಮಾಲೀಕರ ಸಂಘ, ಹಾಸನ್ ಗೂಡ್ಸ್ ಶೆಡ್ ಲಾರಿ ಮಾಲೀಕರ ಸಂಘ ಬೇಕೇ ಬೇಕು.